ಅದಕ್ಕೆ ಶರಣರು ಹೇಳೋದು, ಗುಡಿಗೆ ಹೋಗ್ಬೇಕು. ನಮ್ಮಲ್ಲಿ ಬಹಳ ವಿಚಿತ್ರ ಹೆಂಗದ ಗೊತ್ತೇನ್ರಿ? ಗಿಡ ಕಡ್ದು ಗುಡಿ ಕಡ್ದು ಕಟ್ಟದ ಉದಾಹರಣೆಗಳು ಬೇಕಾದಷ್ಟು ಕಡೆ ಸಿಗ್ತಾವ. ಆದ್ರೆ ಗುಡಿ ಕಡಿವಿ ಗಿಡ ಹಚ್ಚಿದವ್ರು ಯಾರು ಸಿಗಲ್ಲ. ಸಿಗ್ತಾರ? ಗುಡಿ ಕೆಡವಿ ಗಿಡ ಹಚ್ಚಿದವ ಯಾವನೂ ಇಲ್ಲ. ಆದ್ರೆ ಗಿಡ ಕಡ್ದು ಗುಡಿ ಹಚ್ಚಾರ, ಒಂದ್ ಗುಡಿ ಗುಡಿ ಕಟ್ಟ್ಯಾರ. ಒಂದ್ ಗುಡಿ ಕಟ್ಟಿದ್ರೆ ಏನಾಗ್ತದಲ್ಲಿ? ಭಿಕ್ಷುಕರು ಹೆಚ್ಚಾತಾರ, ಬೇಡ್ಕೊಳ್ಳೋ ಹೆಚ್ಚಾತಾವ ಊರಾಗ, ಜಗಳ ಶುರು ಆಗ್ತದ. ಆ ಗುಡಿ ಕಡೆ ನಾಲ್ಕು ಮಂದಿ ಆತಾರ, ಅದ್ರ ಅಪೋಸಿಟ್ ನಾಲ್ಕು ಮಂದಿ ಆತಾರ, ಜಾತ್ರೆ ಮಾಡಕ್ ಶುರು ಮಾಡ್ತಾರ. ಯಾವ್ದೋ ಕಾರಣಕ್ಕಾಗಿ ಜಗಳ ಬರ್ತದ, ತಲೆ ಹೊಡ್ಕೋತಾವ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾವ. ಪೊಲೀಸರು ಇದ್ದುದು ರೊಕ್ಕ ಎಲ್ಲ ಗಳಿಸೋದು, ಎಲ್ಲರೂ ಪೊಲೀಸರು ಕೊಟ್ಟು ಬರಬಾರ್ದಾಗಿ ಅನ್ನೋದು ಸತ್ಯಾನಾಶ ಹೋಗ್ತಾವ. ಇದು ಗುಡಿ ಕಟ್ಟೋದ್ರಿಂದ ನಾವು ಸತ್ಯಾನಾಶ ಆಗುವಂತ ಪರಿಸ್ಥಿತಿ. ಆದ್ರೆ ಗಿಡ ಹಚ್ಚೋದ್ರಿಂದ ಏನಾಗ್ತದ? ಸ್ವಲ್ಪ ವಿಚಾರ ಮಾಡಿದೇವೆ ನಾವು. ಗಿಡ ಹಚ್ಚೋದ್ರಿಂದ, ಗಿಡ ಹಚ್ಚೋದ್ರ ನೆಳ ಕೊಡ್ತದ, ಗಿಡ ಹಚ್ಚೋದ್ರ ಹಣ್ಣು ಕೊಡ್ತದ, ಗಿಡ ಹಚ್ಚೋದ್ರ ಒಲಿಗೆ ಬಟ್ಟೆ ಕಟ್ಟಿಗೆ ಕೊಡ್ತದ. ಅಥವಾ ಒಕ್ಕಲಿಗೆ ಎಲ್ಲ ನೇಗಿಲ, ಗಳೆ, ಗಾಡಿ ಏನೆಲ್ಲ ಮಾಡ್ಬೇಕಾಯ್ತಂದ್ರು ಗಿಡದಿಂದ ಕಟ್ಟಿಗೆದಿಂದ ಕೊಡ್ತದ. ಹೋಗ್ಲಿ, ಒಂದ್ ಶಂಬರ್ ವರ್ಷ ಗಿಡ ಬದುಕ್ತಂದ್ರ ಕಡ್ದು ತಂದು ತೊಲಿ ಮಾಡಿ ಮನಿಗಳು ಕಟ್ಟಿದಂದ್ರೆ ಮುಂದೆ ನಮ್ಮ ಮುಂದಿನ ಪೀಳಿಗೆ ಒಂದ್ ಶಂಬರ್ ವರ್ಷ ನೆಳಗಿಡ್ತದ ಅದು. ಅದು ಹೋಗ್ಲಿ, ಮನ್ಯಾಗ ಒಂದು ಕೂಸು ಹುಡ್ತಂದ್ರೆ ತೊಟ್ಟಲು ಮಾಡ್ಬೇಕಾದ್ರೆ ಕಟ್ಟಿಗೆ ಬೇಕು. ನಾವು ಮುದುಕರಾದೀವಿ ನಡಿಬೇಕಾದ್ರೆ ಕೈಯಾಗ ಹಿಡಿಕೊಂಡು ಕಟ್ಟಿಗೆ ಬೇಕು. ಸತ್ರ ಹೆಣ ಒಯ್ಬೇಕಾದ್ರೆ ಚಟ್ಟಕ್ಕೂ ಕಟ್ಟಿಗೆ ಬೇಕು. ಆದ್ರೆ ಯಾವನು ಗಿಡ ಹಚ್ಚರಿ ಅಂತ ಇವತ್ತಿನ ತನ ಹೇಳಿಲ್ಲ. ಗಿಡ ಹಚ್ಚೋನಿಗೆ ಮರ್ಯಾದೆ ಕೊಡಲ್ಲ. ಆದ್ರೆ ಇದ್ದು ಗಿಡಗಳು ಕಡ್ದು ಕೇಸಿ ಅಲ್ಲಿ ಗುಡಿ ಕಟ್ಟಿ ಕೇಸಿ ಭಿಕ್ಷೆ ಬೇಡ್ಕೊಳ್ಳೋ ಸಂಖ್ಯೆ ಹೆಚ್ಚು ಮಾಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ ಅಲ್ಲ. ಅದಕ್ಕೆ ನಾವು ಯಾವ ಸಂಸ್ಕೃತಿ ಏನು ಉಪಯೋಗ ಕೊಡ್ಬೇಕು? ನಮ್ಮ ಸಲುವಾಗಿ ನಮ್ಮ ವೈರಿಗಳು ಯಾರು? ವೈರಿಗಳಂದ್ರೆ ವ್ಯಕ್ತಿಗಳೇ ಅಲ್ಲ, ಯಾವ ವಿಚಾರಗಳು ನಮ್ಮ ವೈರಿಗಳವ. ನಮ್ಮನ್ನು ನಮ್ಮ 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 ಸಲುವಾಗಿ ಯಾವುದು ಕುದಿ ಮಾಡೋದಿಲ್ಲ, ಯಾವುದು ನಮ್ಮ ಸಲುವಾಗಿ ಇರೋದಿಲ್ಲ, ಅದು ನಮ್ದು ಅಲ್ಲ. ಯಾಕೆ ಅದ್ರ ಬಗ್ಗೆ ನಾವು ಯಾಕೆ ಕಾಳಜಿ ಮಾಡ್ಬೇಕು? ಅದನ್ನ ಯಾಕೆ ಹೊತ್ಕೊಂಡು ತಿರುಗಬೇಕು ನಾವು? ಈಗ ನೀವು ಬಹಳ ವಿಚಿತ್ರ ಏನಂದ್ರೆ, ಸಂವಿಧಾನವನ್ನು ತೆಗೆದಾಕಿ ಒಂದು ಇದ್ರಾಗ ಯಾವ್ದಪ್ಪ ಕುಂಭ ಕುಂಭಮೇಳದಾಗ ಒಂದು ಇದು ಬಿಟ್ಟರೆ ಗೊತ್ತದ, ಮನಸ್ಸು ಇದು ಸ್ಮೃತಿ ಸಂವಿಧಾನವನ್ನು ಬ- ಮಾಡ್ಯಾರ. ಆ ಸಂವಿಧಾನದಾಗ ಯಾರು ಎಲೆಕ್ಷನ್ ನಿಂದಿರ್ಬೇಕು? ಸನಾತನಿಗಳು ಮಾತ್ರ ಎಲೆಕ್ಷನ್ ನಿಂದಿರ್ಬೇಕು. ಅಂದ್ರೆ ಬ್ರಾಹ್ಮಣರು ಮಾತ್ರ ಎಲೆಕ್ಷನ್ ನಿಂದಿರ್ಬೇಕು, ಬ್ಯಾರೆಯವ್ರು ಯಾರು ಎಲೆಕ್ಷನ್ ನಿಂದ್ರ ಹಂಗಿಲ್ಲ ಆ ಸಂವಿಧಾನದೊಳಗದ. ಅವ್ರು ಮತ್ ಬರ್ದ ಅಲ್ಲೆಲ್ಲ ಕಡೆ ಹ್ಯಾಂಡ್ಬಿಲ್ ಹಂಚಾರ ಮತ್ತವ್ರು. ಆ ಹಾ ವೇದಶಾಸ್ತ್ರಗಳು ಓದಿರ್ಬೇಕು. ಓಟ್ ಹಾಕೋರು ಯಾರು? ಹಿಂದೂಗಳಲ್ಲ, ಬೌದ್ಧರು, ಜೈನರು, ಸಿಖ್ಖರು ಓಟ್ ಹಾಕ್ಬೇಕು. ಹಿಂದೂಗಳಾಗಿದ್ದು ಹೊಲೆಯರು ಮಾತ್ರ ಬರ್ತಾರಲ್ಲ, ಅದಕ್ಕೆ ಅವ್ರು ಓಟ್ ಹಾಕೋದಿಲ್ಲ. ಅಂದ್ರೆ ನೀವು ಓಟನು ಹಾಕೋದಿಲ್ಲ, ಎಲೆಕ್ಷನ್ ನಿಂದಿರೋದಿಲ್ಲ. ಅವರೇ ಹೊಸ ಮಂದಿ ಎಲೆಕ್ಷನ್ ನಿಂದ್ರ ಅವರು ಅವ್ರು ನೀವು ಏನಪ್ಪ ಅಂದ್ರೆ ಮಾಡೋದಕ್ಕೆ ನಾವು ಎಲ್ಲ ಹೋಗಿ ಇದು ಓಡಾಡ್ಕೊತ ಹೋಗ್ತೀವಲ್ಲ, ನಾವು ಎಂಥವ್ರು ಇದ್ದೀವ ನಾವು?
ನಂಗೆ ಬಹಳ ವಿಚಿತ್ರ ಅನ್ನಿಸ್ತದ ನಮ್ಗೆ. ನಾವು ಕಣ್ಣೆದುರು ನಡೆದ ನಮ್ಗೆ ಜೀವ ಹೊಡ್ಲಿಕ್ಕೆ ನಮ್ಗೆ ಇದು ಮಾಡ್ತಾರ, ನಮ್ಮ ಸಮಾಜ ಹಾಳು ಮಾಡ್ತಾರ ಅಂತ ಗೊತ್ತಿದ್ರೆ ಅವ್ರ ಸಂಘಟನೆ ನತ್ತೀವಲ್ಲ ನಾವು. ನಾವು ಅದನ್ನ ತಲೆ ಮೇಲೆ ಹತ್ಕೊಂಡು ತಿರುಗಾಡ್ತೀವಲ್ಲ ನಾವು. ಅಲ್ರಿ, ಬಸವಣ್ಣ ಬಸವಣ್ಣನ ಕಾಲಕ್ಕಿದ್ದಂತ ಎಷ್ಟೋ ಶರಣರು ಶರಣರು ಎಲ್ಲಾ ಜಾತಿಯ ಮತವನ್ನು ಪಂಥವನ್ನು ಬಿಟ್ಟು ಹೆಣ್ಣು ಗಂಡು ಎಲ್ಲಾ ಜಾತಿಯವರು ಕೂಡಿ ಮಾಡಿರ್ತಕ್ಕಂಥ ಹೋರಾಟದ ಬಗ್ಗೆ ಇವತ್ತು ನಮ್ಗೆ ಏನೋ ಜರನು ಗೊತ್ತಿಲ್ಲ ನಮಗೆ. ಆದ್ರೆ ಕೃಷ್ಣನ ಬಗ್ಗೆ ಗೊತ್ತದ, ರಾಮನ ಬಗ್ಗೆ ಗೊತ್ತದ ನಮಗೆ, ರಾಮಾಯಣ ಮಹಾಭಾರತದ ಬಗ್ಗೆ ನಮಗೆ ಗೊತ್ತದ. ಇದು ಯಾಕೆ ಗೊತ್ತಿಲ್ಲ? ಯಾರು ಹೇಳಿಲ್ಲ. ಯಾಕೆ ಹೇಳಿಲ್ಲ? ಇವು ಕಲಿಯ ಹಕ್ಕೇ ಇರ್ಲಿಲ್ಲಲ್ಲ. ಕಲೆ ಹಕ್ಕಿರ್ಲಿಲ್ಲ ಅಂದ್ರೆ ಅಕ್ಷರ ಬರ್ತಿದ್ದಿಲ್ಲ, ಅಕ್ಷರ ಬರ್ತಿಲ್ಲ ಓದ್ತಿದ್ದಿಲ್ಲ, ಓದಿರ್ಲಿಲ್ಲ ಅಂದ್ರೆ ಗೊತ್ತಾಗ್ತಿದ್ದಿಲ್ಲ, ಗೊತ್ತಾಗ್ತಿಲ್ಲ ಯಾರಿಗೆ ಹೇಳ್ತಿದ್ದಿಲ್ಲ. ಅದಕ್ಕೆ ನಮಗೆ ಶಿಕ್ಷಣ ಕೊಟ್ಟಿಲ್ಲ. ಮತ್ತೆ ಶಿಕ್ಷಣ ಕೊಟ್ಟವ್ರು ನಮ್ಮ ವೈರಿಗಳ, ಹೌದಾ ಅಲ್ಲ? ಯಾರು ನಮಗೆ ಶಿಕ್ಷಣ ಕೊಟ್ಟಿಲ್ಲ ಅವ್ರು ಪದ ತೊಳಿಲಿಕ್ಕೆ ಶುರು ಮಾಡಿದೇವು ನಾವು. ಯಾರು ನಮ್ಗೆ ಊರ್ ಹೊರಗಿಟ್ಟಾರ ಅವ್ರು ಪದ ತೊಳಿಲಿಕ್ಕೆ ಹಚ್ಚಿದೇವು ನಾವು. ಯಾರು ನಮ್ಮ ಸಲುವಾಗಿ ದುಡ್ದಾರ ಅವ್ರ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ. ಈಗ ಗುಡಿಗಳ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ. ಬಟ್ ನಾರಾಯಣ ಗುರುಗಳು ಒಂದು ದೊಡ್ಡ ಪ್ರಯೋಗ ಮಾಡಿದ್ರು. ಏನ್ ಮಾಡಿದ್ರು ಗೊತ್ತಾ? ಗುಡಿ ಕಟ್ಟಿದ್ರು, ಮೂರ್ತಿ ಇಡ್ಲಿಲ್ಲ ಅಲ್ಲಿ, ಓಂ ಶಾಂತಿ ಅಂತ ಬರೆದ್ರು. ಮತ್ತೊಂದು ಏನ್ ಬರೆದ್ರು? ಸತ್ಯ ಧರ್ಮ ಕರುಣೆ ಶಾಂತಿ ಅಂತ ಒಂದು ಬ ಬೋರ್ಡ್ ಬರೆದು ಎಲ್ಲಿ ಮೂರ್ತಿ ಇಡ್ತಾರ ಅಲ್ಲಿ ಅದು ಇಟ್ಟು. ಮತ್ತೊಂದು ಕಡೆ ಮತ್ತೊಂದು ಕಡೆಗೆ ದೀಪ ಇಟ್ರು, ನಂದಾ ದೀಪ ಇಟ್ರು. ಮತ್ತೊಂದು ಕಡೆ ಕನ್ನಡಿ ಇಟ್ರು. ನೀವು ಹೋಗಿ ದೇವಸ್ಥಾನದಾಗ ಒಳಗೆ ಹೋಗಿ ಕನ್ನಡಿ ಮುಂದೆ ನಿಂತ್ರೆ ಒಳಗೇನು ಕಾಣಿಸ್ತದ? ನೀವೇ ಕಾಣಿಸ್ತೀರಲ್ಲ, ನೀವೇ ದೇವರು, ಬೇರೆಯವ್ರ ದೇವರಲ್ಲ, ನೀವೇ ದೇವರು. ನೋಡ್ಕೋರಿ ನೀವು. ಅದಕ್ಕೆ ಕನ್ನಡಿ ಇಟ್ಟ ಯಾರು? ನಾರಾಯಣ ಗುರು. ಇಂತಿಂತ ಪ್ರಯೋಗಗಳು ನಮ್ಮಲ್ಲಿ ಆಗ್ಯಾವ್ರಿ. ನಮ್ಮಲ್ಲಿ ನಮ್ಮ ಚರಿತ್ರೆ ಗೊತ್ತಿಲ್ಲ, ನಾವು ಓದಿಲ್ಲ. ನಾವು ಸಾವಿತ್ರಿಬಾಯಿ ಫುಲೆ, ಜ್ಯೋತಿರಾವ್ ಫುಲೆ, ಗಾಡ್ಗೆ ಮಹಾರಾಜ, ಸಾಹು ಮಹಾರಾಜ, ವೇಮನ್ನ, ಹರಿಚಂದ್, ಗುರುಚಂದ್ ಕಲ್ಕತ್ತಾ ಪಂಜ ಪಶ್ಚಿಮ ಬಂಗಾಲದವರು, ಮತ್ತೆ ಇವರು ಕರ್ನಾಟಕದ ಬಸವಣ್ಣ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಶರಣರು, ಇವರೆಲ್ಲರೂ ಒಂದು ಒಂದು ಹೊಸ ಸಂಸ್ಕೃತಿಯನ್ನ ಕಟ್ಟ್ಯಾರಲ್ಲ. ಆ ಸಂಸ್ಕೃತಿಯನ್ನು ಇವತ್ತಿನ ತನಕ ನಾವು ಯಾಕೆ ಇದು ಮಾಡ್ಕೊಂಡಿಲ್ಲ? ಯಾವ್ದ್ರ ಸಲುವಾಗಿ ತಗೊಂಡಿಲ್ಲ? ಅದಕ್ಕೆ ಹೇಳೋದು ಶರಣರದ್ದು ಮುಖ್ಯವಾದ ವಿಚಾರ ಏನದ, ಅವ್ರು ಇಡೀ ಚಳವಳಿ ಲೆಕ್ಕ ತಗೊಂಡ್ರೆ ಏನದ ಅದು? ಜಾತೀಯತೆ ಮಾಡಬಾರ್ದು, ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಲಿಂಗಭೇದ ಮಾಡಬಾರ್ದು, ಮತ್ತು ಅಸ್ಪೃಶ್ಯತೆಯನ್ನು ಪಾಲಿಸಬಾರ್ದು, ಸಮಾನತೆ ಅನ್ನತಕ್ಕಂಥದ್ದು ಇರಬೇಕು, ಯಾರು ಹೆಚ್ಚು ಕಡಿಮೆ ಇರೋದು, ಯಾರು ಉಪವಾಸ ಸಾಯಬಾರ್ದು, ಎಲ್ಲರ ಕೈ ಕೆಲಸ ಸಿಗಬೇಕು, ಎಲ್ಲರೂ ದುಡಿಬೇಕು, ಎಲ್ಲರೂ ಬದುಕಬೇಕು ಅನ್ನತಕ್ಕಂಥ ವಿಚಾರಗಳ ಈ ವಿಚಾರಗಳಿಗಿದ್ರೇನೆ ಸಮಾಜ ಸುಧಾರಿಸ್ತದ. ಕೆಲವು ಮಂದಿ ಶ್ರೀಮಂತರ ಬಳಿ ರೊಕ್ಕ ಇರ್ಬೇಕು, ಉಳಿದವ್ರ ಬಳಿ ಯಾರ ಬಳಿ ರೊಕ್ಕನೂ ಇರಲಿಲ್ಲ ಅಂತಂದ್ರೆ ಗತಿಯಾಗಿ ಅಂದ್ರೆ ಇವ್ರು ನಾವು ಹಂಗೆ ಈಗ ನಾ ಯಾಕೆ ಸಾಲಿ ಕಲ್ತೀನಿ? ನಾ ಕೂಲಿ ಮಾಡೋನ್ ಮಗ, ನಮ್ಮ ಅಪ್ಪ ಕಲ್ತಿಲ್ಲ, ನಮ್ಮ ಅವ್ವ ಕಲ್ತಿಲ್ಲ, ನಮ್ಮ ಮುತ್ಯಾಂದು ಅದೇ ಅದು ಬಿಡು ದೂರಿನ ಮಾತು. ಇದ್ರಾಗ ಇಲ್ಲಿ ಬಂದವ್ರು ಎಷ್ಟೋ ಮಂದಿ ತಾಯಿ ತಂದೆಯವರು ಸಾಲಿ ಕಲ್ತಿಲ್ಲ. ಯಾಕೆ ಕಲ್ತಿಲ್ಲ? ಅವ್ರೇನ್ ದಡ್ಡಿರ್ತಾರೇನು? ಅವ್ರು ನಮ್ಕಿಂತ ಹುಚ್ಚಿದ್ರೇನು? ಯಾ ಅವ್ರಿಗಿಂತ ನಾವು ಭಾಳ ಶಾಣೆ ಇದ್ದೇವೆ ಅಂತ ಹೇಳಿ ನಾವು ಕಲ್ತಿದ್ದೇವು? ಇಲ್ಲ, ಅವ್ರಿಗೆ ಕಲಿಯೋ ಹಕ್ಕಿರ್ಲಿಲ್ಲ, ಕಲೀಲಿಕ್ಕೆ ಸಾಲಿಗಳಿರ್ಲಿಲ್ಲ, ಸಾಲಿಗಳೇ ತಂದಿಲ್ಲ. ಈಗ ಗುಡಿಗಳು ಕಟ್ಸಿಗತ್ತಾರ ಹೊರತಾಗಿ ಸಾಲಿಗಳು ಬಂದ್ ಮಾಡ್ಲಕತ್ತಾರ. ನೀವು ಕಲ್ತು ಶಾಣೆ ಆದ್ರಿ ಬತ್ತು ನೋಡ್ರಿ ಹೈರಾಣ ಅವ್ರಿಗೆ. ನೀವು ಹುಚ್ಚರಾಗಿದ್ರಿ ಅವ್ರ ಮಕ್ ಸುಖದಾಗಿರ್ತಾರ. ಈಗ ನೀವು ಗುಡಿಗೆ ಹೋಗ್ತೀರಿಪ್ಪ, ನಾ ಶರಣಬಸವೇಶ್ವರ ಗುಡಿ ನೋಡ್ತೇನೆ, ಎಲ್ಲಿಂದ ಬರ್ತಾರ ಗೊತ್ತೇನ್ರಿ? ಪಾ ಶ್ರಾವಣ ಮಾಸದಾಗ ಅದು ಕಾಲಾಗ ಚಪ್ಪಲ್ ಹಾಕೊಳ್ಳಾರ್ದೆ ಎಲ್ಲಿಂದ್ರ ಒಂದು ನೂ ಎರಡೆರಡು ಮೂರು ನಾಲ್ಕು ನಾಲ್ಕು ಕಿಲೋಮೀಟರ್ ನಡ್ಕೋತ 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 ಗುಡಿಯಾಗ ಬರ್ತಾರೆ. ಗುಡಿಯಾಗ ಬಂದು ಅವ್ರೇನ್ ತಿಳ್ಕೊತಾರ, ಬರಗಾಲಿಲಿ ಬರ್ತಾರ ಅವ್ರು. ಬರಗಾಲಿ ಬಂದು ಗುಡಿಯಾಗ ಏನ್ ಕಾಲ್ ತೊಳ್ಕೊಂಡು ಹೋಗ್ತೀರಿ? ಹಂಗೆ ಹೋಗ್ತೀರಿಲ್ಲ, ಏನ್ ತುಳಿದು ಬಂದಿರ್ತೀರಿ ಅದೇ ಅದು ಹೊಸು ಬಂದು ತುಳಿದು ಗುಡಿಯಾಗ ಹೊಲಸು ಬಿಟ್ಟು ಹೋಗ್ತಾರೆ. ಅದು ಗೊತ್ತಿಲ್ಲ. ನಾವು ಗುಡಿಗೆ ಹೋಗಿದ್ದೇವೆ, ನಮ್ಗೆ ಹಂಗೈತಿ ಇಲ್ಲಿ ಗುಡಿಗೆ ಹೋಗಿ ಏನ್ ಬಿಟ್ಟು ಬಂದಿರಿ? ನಿಮ್ಮ ಕಾಲಿಗೆ ಹತ್ತದ ಹೊಲಸ ಆ ಗುಡಿಯಾಗ ಬಿಟ್ಟು ಬಂದಿರಿ. ಯಾಕೆ ಹೋಗೋದು? ಬರ್ ಬರಗಾಲಿ ಹೋಗ್ಬೇಕಂತ ಯಾರು ಯಾರು ನಿಮ್ಗೆ? ನಂಗೆ ಅದು ಪ್ರಶ್ನೆ ಇದೆ, ಬರಗಾಲಿ ಯಾಕೆ ಹೋಗ್ಬೇಕು? ಚಪ್ಪಲ್ ಹಾಕೊಂಡು ಹೋಗ್ಬೇಕು, ಚಪ್ಪಲ್ ಹೊರಗಿಡ್ತೀರಿ ಅಲ್ಲ, ಗುಡಿಯಾಗ ತೊಡಕ್ ಹೋಗ್ತೀರಿ. ನಾವು ಇಲ್ಲೇ ಕಾರ್ಯಕ್ರಮ ಬಂದ್ರೆ ಅಲ್ಲಿ ಚಪ್ಪಲ್ ಬಿಟ್ಟು ಇಲ್ಲಿ ಬಂದು ನಿಂತಿದ್ವಿ. ಗುಡಿಯಾಗ ಯಾರು ಚಪ್ಪಲ್ ಹಾಕೊಂಡು ಹೋಗ್ತಾರ? ಚಪ್ಪಲ್ ಹಾಕೊಂಡು ಹೋಗ್ಬಾರ್ದು ಅಂತ ಯಾರು ಹೇಳೋದು? ಇದು ಪ್ರಶ್ನೆ ಮಾಡ್ಬೇಕು ನಾವು. ನಾವು ಈಗ ಬಸವಣ್ಣನಾಗಲಿ, ಶರಣರದಾಗಲಿ, ಮತ್ತೊಂದು ಯಾವ್ದಾಗಲಿ ನಾವು ಇದು ಮಾಡೋದಕ್ಕಿಂತ ಸಮಾಜದೊಳಗೆ ಏನು ನಡೆದದ ಅನ್ನೋದನ್ನ ಬಹಳ ಎಚ್ಚರದಿಂದ ನೋಡ್ಬೇಕಾಗ್ತದೆ. ನಮ್ಮ ವೈರಿ ಯಾರು, ನಮ್ಮ ವೈರಿ ವಿಚಾರಗಳು ಏನವ, ನಮ್ಮ ವಿರುದ್ಧ ವಿಚಾರಗಳು ಏನವ, ಅವುಗಳನ್ನು ಎಲ್ಲಿವರೆಗೂ ಸರಿಯಾದ ರೀತಿಯೊಳಗೆ ವಿಶ್ಲೇಷಣೆ ಮಾಡಿ ನಮ್ಮ ಜೀವನದೊಳಗೆ ತರೋದಿಲ್ಲ ಅಲ್ಲಿವರೆಗೂ ಅದು ಒಳ್ಳೇದಾಗುತ್ತೆ. ಈಗ ನಾವು ಹೋಗ್ತೇವೆ ಗುಡಿ, ನಂಗೆ ಒಂದು ಬಹಳ ವಿಚಿತ್ರ ಏನಂದ್ರೆ ನಮ್ಮ ಜಾತಿ ಎಷ್ಟು ಕಠೋರದ ನಮ್ಮಲ್ಲಿ ಅಂತ ಅನ್ನೋದು ನಿಮಗೆ ನಿಮ್ಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಶರಣಬಸವೇಶ್ವರ ಗುಡಿ ಅದ ಕಡೆ, ನೀವು ಯಾವುದೇ ಗುಡಿಗೆ ಹೋರಿ ಎಲ್ಲ ಸಿಗ್ತಾರೆ, ಬೇಡ್ಕೊಳ್ಳೋರು ಕೂತಿರ್ತಾರೆ. ಸಾಮಾನ್ಯವಾಗಿ ಬೇಡ್ಕೊಳ್ಳೋ ಕೂತವ್ರು ಯಾರು ಅಂದ್ರೆ ಕುಷ್ಠರೋಗ ಆದಂಥವ್ರು ಬಹಳ ಮಂದಿ ಇರ್ತಾರೆ. ಕುಷ್ಠರೋಗ ಆದವ್ರು ಎಲ್ಲರೂ ಕೂತಿರ್ತಾರೆ. ಹಬ್ಬಕ್ಕೆ ಹೆಣ್ಮಗಳು ಕೂತಿರ್ತಾಳ, ಇನ್ನೊಬ್ಬ ಅಲ್ಲಿ ಜಾಗ ಇರ್ತದೆ ಮಗ್ಗಲು, ಇನ್ನೊಬ್ಬ ಯಾವನೋ ಬಂದು ಕುಷ್ಠರೋಗಿನೇ ಇರ್ತಾನೆ, ಅವನು ಬಂದ ಆ ಹೆಣ್ಮಗಳ ಮಗಲು ಬಂದು ಕೂ ಕೂಡ್ತಾನೆ. ಅವಾಗ ಆಕಿ ಹೆಣ್ಮಗಳನ್ನ ಅಂತಾರ, ಏ ಯಪ್ಪ ದೂರ ಸರಿ, ಯಾವ ಜಾತಿಯೋ ಏನ್ ಸುದ್ದಿಯೋ, ಈಕೆಗೂನು ಕುಷ್ಠರೋಗ ಆಗ್ಯದ, ಅವನಿಗೂ ಕುಷ್ಠರೋಗ ಆಗ್ಯದ, ನೀ ಯಾವ ಜಾತಿಯವನೇನೋ ದೂರ್ಸೋದು ಕೂಡುವಂತ ಕೇಳ್ತಾಳ. ಆ ಕುಷ್ಠರೋಗಕ್ಕಿಂತ ಜಾತಿ ಬಹಳ ದೊಡ್ಡದಕ್ಕಿಗೆ ಹೆಂಗದ ನೋಡ್ರಿ ಇದು ಜಾತಿ. ಹೋಗ್ಲಿ, ನಮ್ಮ ನಮ್ಮ ಮೆಂಟಾಲಿಟಿ ಹೆಂಗದ ನೋಡ್ರಿ. ಯಾರಿಗೋ ಒಂದ್ ರೂಪಾಯಿ ಹಿಂಗ್ ಹಿಂಗ್ ದೂರಿಂದ ಬೀಡ್ತೇವ್. ಒಬ್ಬ ಮನುಷ್ಯ ನಡೆದಿದ್ದ ತಿಳ್ಕೊರಿ, ಗುಡಿಯಾಗ ಗುಡಿಯಾಗ ಶರಣಬಸವೇಶ್ವರ ಅಥವಾ ಮತ್ತೊಂದು ಯಾವ್ದೋ ದೇವಸ್ಥಾನಕ್ಕೆ ಹೋಗ್ತಾರ.
ಹೋಗಿ ಹಳೆಗೆ ಒಬ್ಬ ಮುಪ್ಪಾನ ಮುದುಕ್ ಬಂದು, ಯಪ್ಪ ನಾ ಮುಂಜಾನೆ ಚಾ ಕುಡ್ದಿಲ್ಲ, ಒಂದ್ ಕಪ್ಪ ಚಾ ಕುಡ್ಲಿಕ್ಕೆ ಒಂದ್ ರೂಪಾಯಿ ಕೊಡು ಯಪ್ಪ, ಒಂದ್ ರೂಪಾಯಿ ಕೊಡು, ಒಂದ್ ರೂಪಾಯಿ ಕೊಡು ಅಂತ ಬೆನ್ ಹತ್ತಾರ ಹತ್ತಾರ ಹತ್ತಾರ. ಅವ ಹಂಗೆ ಏ ಬೈಕೋತ ಅವ ಮುಂದಕ್ ಮುಂದಕ್ಕೆ ಹೋತಾನ. ಇವ ಹಂಗೆ ಅವನು ಸನಿ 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 ಗುಡಿ ಅದು ಪಾಟಿಕಲ್ ತನ ಹೋಗ್ತಾನ, ಅವ ಸಿಡಿತಾನ. ಹಿಂಗೆ ತಿರುಗಿ ನೋಡ್ತಾನೆ, ಏ ಮಗನೇ ಯಾವ ಜಾತಿ ಏನ್ ಸುದ್ದಿ ಮಗ ಇಲ್ಲ ಹೊಂಟ ನೋಡಿ, ನಡಿ ದೋಸರಿ ಇಲ್ವೋ ಒಂದ್ ರೂಪಾಯಿ ಕೊಡು ನನಗೆ. ಕಿಶಾದಾಗ ಕೈ ಹಾಕಿ ದೊಡ್ಡ ಉಪಕಾರ ಮಾಡ್ದಂಗ ಒಂದು ರೂಪಾಯಿ ಬಂದಿ ತಗೊಂಡು ದೂರಿಂದ ಹಿಂಗ್ ಬೀಡ್ತಾನ. ಯಾಕಂದ್ರೆ ಯಾವ ಜಾತಿದ ಏನ್ ಸುದ್ದಿ ಮುಟ್ಟಿದ್ರೆ ನನ್ನ ಮೈಲಿಗೆ ಆಗ್ತದ ಅಂತೇಳಿ ಹಿಂಗ ದೂರಿಂದ ಬೀಡ್ತಾನ. ಇವ್ ಒಳಗ್ ಹೋಗ್ತಾನ. ಹಂಗೆ ಒಳಗ್ ಹೋಗಿ ಗುಡಿ ಮುಂದೆ ಗಣ್ಣದ ಗಂಟೆ ಹೊಡ್ಯಾನ. ಪೂಜಾರಿ ಒಂದು ಆರತಿ ತಗೊಂಡು ಬರ್ತಾನ. ಆರತಿ ತಗೊಂಡು ಬಂದ್ರ ನೀವು ಕಿಶಾದಾಗ ಕೈ ಹಾಕಿ ಅವ ಕೇಳಲ್ಲ, ಇದು ಬೇಡ್ತದ, ಅವ ಬೇಡಲ್ಲ. ನೀವು ಕಿಶಾದಾಗ ಕೈ ಹಾಕಿ ಹತ್ತು ರೂಪಾಯಿ ಆರತಿಗೆ ಇಟ್ಟು ಅದ್ರ ಕಾಲು ಬೀಳಕ್ ಹೋಗ್ತೀರಿ. ಅವ ಹಿಂದಕ್ಕೆ ಸರಿತಾನೆ, ಇದು ಯಾವ ಜಾತಿದ ಏನ್ ಸುದ್ದಿ ಮುಟ್ಟಿದ್ರು ನಂದು ಅಲ್ಲ, ನನಗ್ ಮೈಲಿಗೆ ಆಗ್ತೈತೆ, ಅವ ಹಿಂದಕ್ಕೆ ಸರಿತಾನ. ಇದು ಗೊತ್ತಿಲ್ಲ, ನನಗ್ ಮುಟ್ಟಿಸ್ಕೊಳ್ಳಾರ್ದವ್ರ ಬರಲ್ಲ, ನೀ ಇಲ್ಲಿ ಮುಟ್ಟಿಸ್ಕೊ. ಇದು ನಮ್ಮ ಮೆಂಟಾಲಿಟಿ, ಇದು ನಮ್ಮ ಸಂಸ್ಕೃತಿಯ. ನೀವು ನೀಡೋದಿದ್ದಿಲ್ಲ ಅಂದ್ರೆ ಯಾರಿಗೂ ನೀಡಬೇಡ್ರಿ. ನೀಡೋದಿತ್ತು ಅಂತಂದ್ರೆ ಯಾರಿಗೆ ನೀಡ್ಬೇಕನ್ನೋದು ವಿಚಾರ ಮಾಡಿ ನೀಡ್ರಿ. ಒಬ್ಬರೇ ಮಠದ ಸ್ವಾಮಿಗಳಾಗ್ಲಿ ಅಥವಾ ಪೂಜಾರಿ, ಗುಡಿ ಪೂಜಾರಿ ಸೊಟ್ಟನ ತಿಂದು ಸೊಕ್ಕ್ಯಾರ ಮಕ್ಕಳು ಹೊಸ ಮಂದಿ ಕರೆದ್ರು ಊರಿಗೆ ಊಟ ಆತಾರ. ಎಷ್ಟು ಸೊಕ್ಕ್ಯಾರ ಅವರು? ಭವಿಷ್ಯ ಹೇಳೋರು ಎಷ್ಟು ಸೊಕ್ಕ್ಯಾರ? ಇವು ಕೂಡ ಎಂತ ಬರ್ತಾವ, ತೊಗಲೆಲ್ಲ ಎಲ್ವಿಗೆ ಹತ್ತಿರ್ತದ, ಅಂಥದ್ದು ಒಯ್ದು ರೊಕ್ಕ ಕೊಡ್ತದ. ಅವ್ನು ತಿಂದು ಸಕ್ಕಿರ್ತಾನ, ಅವ ರೊಕ್ಕ ತಗೊಂಡು ಕೇಸಿ ಇವನಿಗೆ ಆಶೀರ್ವಾದ ಮಾಡ್ತಾನ. ಎಂತದ್ರಿ ಇದು? ಮತ್ತು ಈ ದೇಶ ಭವ್ಯ ಭಾರತ ದೇಶ, ದಿವ್ಯ ಭಾರತ ದೇಶ. ಏನು ಭವ್ಯ ಭಾರತ ದಿವ್ಯ ದೇಶ? ತಿಪ್ಪಿದ್ದಂಗದ ಇದು ಭಾರತ ದೇಶ ಅಂದ್ರ. ಎಲ್ಲ ಕಸ ತಂದು ನಮ್ಮ ತಲೆಯಲ್ಲಿ ಬೀಟವ್ರು ಎಲ್ಲರೂ.